ನಮಸ್ತೆ ಸ್ನೇಹಿತರೆ, ಇವತ್ತಿನ ಒಂದು ತರಗತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಾವು ಹಿಂದಿನ ತರಗತಿಯಲ್ಲಿ ರಾಜ್ಯದಲ್ಲಿ ಕಂಡುಬರುವಂತಹ ವನ್ಯಜೀವಿಧಾಮಗಳು, ರಾಷ್ಟ್ರೀಯ ಉದ್ಯಾನವನಗಳು, ಹಾಗೆ ಅಲ್ಲಿ ಬರುವಂತಹ ಒಂದು ಸಸ್ಯವರ್ಗ ಏನು, ಅದೆಲ್ಲವನ್ನ ಹಿಂದಿನ ತರಗತಿಯಲ್ಲಿ ಚರ್ಚೆ ಮಾಡಿದ್ವಿ. ಈ ಒಂದು ತರಗತಿಯಲ್ಲಿ ಕರ್ನಾಟಕದ ಒಂದು ನದಿ ವ್ಯವಸ್ಥೆಯನ್ನ ಚರ್ಚೆ ಮಾಡುವಂಥದ್ದು. ಕರ್ನಾಟಕದಲ್ಲಿ ಯಾವ ರೀತಿಯಾಗಿ ನದಿ ವ್ಯವಸ್ಥೆಯನ್ನ ಹೊಂದಿದೆ ಅದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ತೇವೆ. ಇಲ್ಲಿ ಬಹಳ ಮುಖ್ಯವಾಗಿ ಕರ್ನಾಟಕ ನದಿ ವ್ಯವಸ್ಥೆಯಲ್ಲಿ ನಾವು ಎರಡು ಭಾಗಗಳನ್ನು ಕಾಣ್ತೇವೆ. ಒಂದು ಪೂರ್ವಾಭಿಮುಖವಾಗಿ ಹರಿಯುವಂತಹ ನದಿಗಳು ಮತ್ತು ಪಶ್ಚಿಮಾಭಿಮುಖವಾಗಿ ಹರಿಯುವಂತಹ ನದಿಗಳು. ಪೂರ್ವಾಭಿಮುಖವಾಗಿ ಹರಿಯುವಂತಹ ನದಿಗಳಂದ್ರೆ ಏನು? ಇಲ್ಲಿ ಯಾವುದೋ ಒಂದು ಭಾಗದಲ್ಲಿ, ಕರ್ನಾಟಕದ ಈ ಒಂದು ಭಾಗದಲ್ಲಿ ಅಥವಾ ಯಾವುದೇ ಒಂದು ಭಾಗದಲ್ಲಿ ಉಗಮಿಸಿ ಅಥವಾ ಬೇರೆ ಭಾಗದಲ್ಲಿ ಕೂಡ, ಅಂದ್ರೆ ಮಹಾರಾಷ್ಟ್ರದ ಪಕ್ಕದ ರಾಜ್ಯಗಳಲ್ಲೂ ಕೂಡ ಉಗಮಿಸಿ ಕರ್ನಾಟಕದಲ್ಲಿ ಹರಿದು ಒಂದು ಪೂರ್ವಾಭಿಮುಖವಾಗಿ ಹರಿದು ಪಕ್ಕದ ರಾಜ್ಯಗಳಾದಂತಹ ತಮಿಳುನಾಡು, ಆಂಧ್ರ ಪ್ರದೇಶದ ಮೂಲಕವಾಗಿ ಬಂಗಾಳ ಕೊಲ್ಲಿಯನ್ನ ಸೇರುವಂಥದ್ದನ್ನ ಬಂಗಾಳ ಕೊಲ್ಲಿಯನ್ನ ಸೇರುವಂಥದ್ದನ್ನ ನಾವು ಪೂರ್ವಾಭಿಮುಖವಾಗಿ ಹರಿಯುವಂತಹ ನದಿಗಳು ಅಂತ ಹೇಳ್ತೀವಿ. ಕೆಲವು ನದಿಗಳು ಬೇರೆ ರಾಜ್ಯದಲ್ಲೂ ಉಗಮಿಸಿ ನಮ್ಮ ರಾಜ್ಯದಲ್ಲಿ ಹರಿದು ಪೂರ್ವಾಭಿಮುಖವಾಗಿ ಹರಿಯುವಂತಹ ನದಿಗಳು ಇರುತ್ತವೆ. ಆ ನದಿಗಳ ಬಗ್ಗೆ ಚರ್ಚೆಯನ್ನು ಮಾಡ್ತೇನೆ. ಜೊತೆಗೆ ನಮ್ಮ ರಾಜ್ಯದಲ್ಲೇ ಹುಟ್ಟಿರುತ್ತವೆ ಕೆಲವು ಪಶ್ಚಿಮ ಘಟ್ಟಗಳಲ್ಲಿ ಅನೇಕ ನದಿಗಳು ಸಾಲು ಸಾಲಾಗಿ ಹುಟ್ಟಿರುವಂಥದ್ದು. ಸಾಕಷ್ಟು ನದಿಗಳನ್ನ ನಾವು ಪಶ್ಚಿಮ ಘಟ್ಟದಲ್ಲಿ ಗಮನಿಸ್ತೇವೆ. ಆ ನದಿಗಳು ಏನು, ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಪ್ರದೇಶದಲ್ಲಿ ಹರಿದು ಪಶ್ಚಿಮಾಭಿಮುಖವಾಗಿ ಹರಿದು ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಅರಬ್ಬಿ ಸಮುದ್ರವನ್ನ ಸೇರುವಂತಹ ನದಿಗಳನ್ನ ನಾವು ಪಶ್ಚಿಮಾಭಿಮುಖವಾಗಿ ಹರಿಯುವಂತಹ ನದಿಗಳು ಅನ್ನುವಂಥದ್ದು ನೋಡ್ತಾ ಹೋಗ್ತೀವಿ. ಮೊದಲನೇದಾಗಿ ಪೂರ್ವಾಭಿಮುಖವಾಗಿ ಹರಿಯುವಂತಹ ನದಿಗಳು ಯಾವ್ಯಾವು ಅನ್ನೋದರ ಬಗ್ಗೆ ಚರ್ಚೆ ಮಾಡೋಣ. ಮೊದಲನೇದಾಗಿ ಬರುವಂತದ್ದು ದಕ್ಷಿಣ ಗಂಗೆ. ದಕ್ಷಿಣ ಗಂಗೆ ಕಾವೇರಿ ನದಿ ಅನ್ನುವಂಥದ್ದು ನಾವು ದಕ್ಷಿಣ ಗಂಗೆ ಅಂತ ಹೇಳಿ ಕರಿತೇವೆ. ಇದು ಪೂರ್ವಾಭಿಮುಖವಾಗಿ ಹರಿಯುವಂತಹ ನದಿ. ಪೂರ್ವಾಭಿ ನಾವು ಹುಟ್ಟೋದು ನಮ್ಮ ರಾಜ್ಯದಲ್ಲಿಯೇ ಹುಟ್ಟುತ್ತೆ. ಇದು ಹರಿತಾ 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 ಪಕ್ಕದ ರಾಜ್ಯದ ಪೂರ್ವಾಭಿಮುಖವಾಗಿ ಹರಿದು ಪಕ್ಕದ ರಾಜ್ಯದ ಮೂಲಕವಾಗಿ ಒಂದು ಬಂಗಾಳ ಕೊಲ್ಲಿಯನ್ನ ಸೇರುವಂತಹ ನದಿ ಇದಾಗಿರುತ್ತೆ. ಮೊದಲನೇದಾಗಿ ಹರಿಯುವಂತಹ ಪೂರ್ವಾಭಿಮುಖವಾಗಿ ಹರಿಯುವಂತಹ ನದಿಯಾದಂತಹ ಕಾವೇರಿ ಬಗ್ಗೆ ಚರ್ಚೆ ಮಾಡೋಣ. ನೋಡಿ, ಇದನ್ನ ನಾವು ದಕ್ಷಿಣ ಗಂಗೆ ದಕ್ಷಿಣ ಗಂಗೆ ಅಂತ ಹೇಳಿಯೇ ಇದನ್ನ ಪ್ರಸಿದ್ಧಿಯನ್ನ ಪಡೆದಿರುವಂಥದ್ದು. ಕೊಡಗಿನ ಒಂದು ತಲಕಾವೇರಿಯಲ್ಲಿ ಈ ನದಿ ಅನ್ನುವಂಥದ್ದು ಉಗಮವಾಗಿರುವಂಥದ್ದು. ಇದು ಕರ್ನಾಟಕ ಮತ್ತು ತಮಿಳುನಾಡು ಮೂಲಕವಾಗಿ ಹರಿದು ಸುಮಾರು ಎಂಟುನೂರ ನಾಲ್ಕು ಕಿಲೋಮೀಟರ್ ಹರಿದು ಕಾವೇರಿ ಪಟ್ಟಣಂ ಬಳಿಯಲ್ಲಿ ಬಂಗಾಳ ಕೊಲ್ಲಿಯನ್ನ ಸೇರುತ್ತೆ ಅನ್ನುವಂಥದ್ದು ನಿಮ್ಗೆ ಗೊತ್ತಿರಬೇಕಾಗುತ್ತೆ. ಇದು ಸುಮಾರು ಎಂಟುನೂರ ನಾಲ್ಕು ಕಿಲೋಮೀಟರ್ ಹರಿಯುತ್ತೆ. ಅದರಲ್ಲಿ ಸಾಕಷ್ಟು ಪ್ರದೇಶ ಅಂದ್ರೆ ಮುನ್ನೂರ ಎಂಬತ್ತು ಕಿಲೋಮೀಟರ್ ಕರ್ನಾಟಕದಲ್ಲೇ ಹರಿಯುತ್ತೆ. ಇನ್ನು ಉಳಿದಂತಹ ಕಿಲೋಮೀಟರ್ ತಮಿಳುನಾಡಿನಲ್ಲಿ ನಾವು ಗಮನಿಸ್ತೇವೆ. ತಮಿಳುನಾಡಿನಲ್ಲಿ ಇದು ಹರಿಯುವಂಥದ್ದು. ನಂತರದಲ್ಲಿ ನೋಡಿ, ಈ ನದಿ ನಮ್ಮ ರಾಜ್ಯದಲ್ಲಿ ಎಲ್ಲೆಲ್ಲಿ ಜಿಲ್ಲೆಗಳಲ್ಲಿ ಕಂಡು ಬರುತ್ತೆ ಅಥವಾ ಹರಿಯುತ್ತೆ ಅನ್ನೋದನ್ನು ನೋಡೋದಾದ್ರೆ ಕೊಡಗು, ಹಾಸನ, ಮೈಸೂರು, ಮಂಡ್ಯ, ರಾಮನಗರ ಈ ಜಿಲ್ಲೆಗಳಲ್ಲಿ ಈ ಒಂದು ನದಿ ಒಂದು ಹರಿಯುವಂತಹ ವ್ಯವಸ್ಥೆಯನ್ನು ನಾವು ಕಾಣ್ತೇವೆ. ಈ ನದಿಯಲ್ಲಿ ಅಂತರ್ದ್ವೀಪಗಳು ಇರುವಂಥದ್ದು. ನದಿಯ ಮಧ್ಯದಲ್ಲಿ ಒಂದೊಂದು ಸಣ್ಣ ಸಣ್ಣ ದ್ವೀಪಗಳನ್ನ ಕಾಣ್ತೇವೆ. ಆ ಶ್ರೀರಂಗಪಟ್ಟಣ, ಶಿವನ ಸಮುದ್ರ ಮತ್ತು ಶ್ರೀರಂಗಂ ಇವು ಕೂಡ ಇದು ಕ ತಮಿಳುನಾಡಿನಲ್ಲಿರುವಂಥದ್ದು. ಶ್ರೀರಂಗಂ ಅನ್ನುವಂಥದ್ದು ತಮಿಳುನಾಡಿನಲ್ಲಿದೆ. ಒಟ್ಟು ಟೋಟಲ್ ಆಗಿ ಮೂರು ದ್ವೀಪಗಳು, ಯಾವುದು ಅಂತರ್ದ್ವೀಪಗಳು ಇರುವಂಥದ್ದು. ಶ್ರೀರ ನಮ್ಮ ಕರ್ನಾಟಕದಲ್ಲಿ ಎರಡು, ಶ್ರೀ ಶ್ರೀರಂಗಪಟ್ಟಣ ಮತ್ತು ಶಿವನ ಸಮುದ್ರ, ಸಣ್ಣ ಸಣ್ಣ ದ್ವೀಪಗಳು ಇರುವಂಥದ್ದು ನಾವು ನೋಡ್ತೇವೆ. ಕಾವೇರಿ ನದಿಯಲ್ಲಿ ಮೂರು ಜಲಪಾತಗಳನ್ನ ಕಾಣ್ತೇವೆ ನಾವು. ಯಾವ್ಯಾವು? ಚುಂಚನಕಟ್ಟೆ ಜಲಪಾತ, ಹೊಗೆಕನಾಲ್ ಜಲಪಾತ, ಹಾಗೆ ಶಿವನ ಸಮುದ್ರ ಬಳಿ ಇರುವಂತಹ ಗಗನಚುಕ್ಕಿ ಮತ್ತು ಭರಚುಕ್ಕಿ, ಇವೆರಡು ಜಲಪಾತಗಳು. ಈ ಜಲಪಾತಗಳು ಕಂಡುಬರುವಂಥದ್ದು. ಇಲ್ಲಿ ಮೂರು ಜಲಪಾತಗಳನ್ನ ನಾವು ಕಾಣ್ತೇವೆ. ಯಾವ ಕರ ಯಾವುದು ಕಾವೇರಿ ನದಿಯಿಂದ ಒಂದು ಚುಂಚನಕಟ್ಟೆ ಜಲಪಾತ, ಹೊಗೆಕೆನಾಲ್ ಜಲಪಾತ, ಶಿವನ ಸಮುದ್ರ ಬಳಿ ಇರುವಂತಹ ಗಗನಚುಕ್ಕಿ ಹಾಗೂ ಭರಚುಕ್ಕಿ ಜಲಪಾತಗಳು ಕಾಣ್ತೇವೆ. ಮೂರು ಅಂತರ್ದ್ವೀಪಗಳು ಮತ್ತು ಮೂರು ಜಲಪಾತಗಳನ್ನ ನಿರ್ಮಿಸಿರುವಂಥದ್ದು ನಾವು ಕಾವೇರಿ ನದಿಯಿಂದ ಗಮನಿಸುವಂಥದ್ದು. ನೋಡಿ, ಕಾವೇರಿಗೆ ಕೆ ಆರ್ ಎಸ್ ಡ್ಯಾಮ್ ಅನ್ನು ಕಟ್ಟಿರುವಂಥದ್ದು. ಮಂಡ್ಯ ಜಿಲ್ಲೆಯಲ್ಲಿ ಕನ್ನಂಬಾಡಿ ಅಥವಾ ಕೃಷ್ಣರಾಜ ಸಾಗರ ಜಲಾಶಯವನ್ನ ಕಟ್ಟಿರುವಂಥದ್ದು. ಇನ್ನು ತಮಿಳುನಾಡಿನಲ್ಲಿ ಪೆಟ್ಟೂರು ಮೆಟ್ಟೂರು ಜಲಾಶಯ ಅನ್ನುವಂಥದ್ದು ನಾವು ನೋಡ್ತೀವಿ. ತಮಿಳುನಾಡಲ್ಲೂ ಕೂಡ ಒಂದು ಜಲಾಶಯ ಇರುವಂಥದ್ದು ಆ ನೋಡ್ತೇವೆ. ಹಾಗೆ ಕಲ್ಲ ಅನ್ನುವಂತಹ ಒಂದು ಅಣೆಕಟ್ಟನ್ನು ಕೂಡ ಒಂದು ನೋಡುವಂಥದ್ದು. ಇದು ಇದಿಷ್ಟು ಕಾವೇರಿ ನದಿಯ ವ್ಯವಸ್ಥೆಗೆ ನಾವು ಗಮನಿಸುವಂಥದ್ದು. ಹಾಗೆ ಕಾವೇರಿ ನದಿಯು ಕೆಲವು ಉಪನದಿಗಳನ್ನು ಹೊಂದಿರುವಂಥದ್ದು. ಕಾವೇರಿಯಲ್ಲಿ ಕೆಲವು ಉಪನದಿಗಳನ್ನು ನೋಡ್ತೀವಿ. ಬಹಳ ಮುಖ್ಯವಾಗಿ ಅರ್ಕಾವತಿ, ಶಿಂಷಾ, ಹೇಮಾವತಿ, ಕಪಿಲ, ಹೊನ್ನುಹೊಳೆ, ಅಮರಾವತಿ, ಲಕ್ಷ್ಮಣ, ಕಬಿನಿ, ಲೋಕಪಾವನಿ, ಭವಾನಿ, ಮೇಯೂರ್ ಇಂತಹ ಸಾಕಷ್ಟು ಒಂದು ಉಪನದಿಗಳನ್ನ ಹೊಂದಿರುವಂಥದ್ದು. ನೋಡಿ, ನದಿ ಅನ್ನುವಂಥದ್ದು ಈ ಪ್ರಾರಂಭವಾಗಿ ಜೊತೆಗೆ ಕವಲೊಡೆದುಕೊಂಡು ಕೂಡ ಅಲ್ಲಿ ಉಪನದಿಗಳ ಸೇ ಇರುವಂಥದ್ದು ಆಗುವಂಥದ್ದು. ಜೊತೆಗೆ ಯಾವುದೋ ಒಂದು ನದಿ ಹುಟ್ಟಿ ಅದಕ್ಕೆ ಬಂದು ಸೇರುವಂಥದ್ದು, ಅದನ್ನು ಕೂಡ ನಾವು ಗಮನಿಸಬೇಕು. ಈಗ ಕೃಷ್ಣಾ ನದಿ ಕೃಷ್ಣಾ ನದಿ ಹರಿದುಕೊಳ್ತಾ ಹೋ ಹೋಗಿ ತಮಿಳುನಾಡಿಗೆ ಸೇರುವಂಥದ್ದು, ಜೊತೆಗೆ ಕೂಡ ಹಲವಾರು ನದಿಗಳು ಬಂದು ಆ ಕೃಷ್ಣಾ ನದಿಗೆ ಸೇರುವಂತಹ ವ್ಯವಸ್ಥೆಯನ್ನು ಕೂಡ ನಾವು ಕಾಣುವಂಥದ್ದು. ಉಪನದಿಗಳ ವ್ಯವಸ್ಥೆ ಅನ್ನುವಂಥದ್ದು ಈ ರೀತಿಯಾಗಿ ಕಂಡುಬರುತ್ತೆ. ನಂತರದಲ್ಲಿ ಎರಡನೇ ಹಂತದಲ್ಲಿ ನಾವು ನೋಡೋದಾದ್ರೆ ಇನ್ನು ಉತ್ತರ ಪೆನಾರ್ ಮತ್ತು ದಕ್ಷಿಣ ಪೆನಾರ್ ಮತ್ತು ಪಾಲರ್ ಎಲ್ಲ ಸೇರಿ ಒಂದು ವ್ಯವಸ್ಥೆಯನ್ನ ನಾವು ನೋಡುವಂಥದ್ದು. ಇದು ಪೂರ್ವಾಭಿಮುಖವಾಗಿ ಹರಿಯುವಂತಹ ನದಿ ವ್ಯವಸ್ಥೆ. ಎಲ್ಲಿ ಕಂಡು ಬರುತ್ತೆ ಇದು? ಈ ಒಂದು ಚಿಕ್ಕಬಳ್ಳಾಪುರ, ಕೋಲಾರ ಈ ಒಂದು ಹಂತದಲ್ಲಿ, ಈ ಭಾಗದಲ್ಲಿ ಕಂಡು ಬರುವಂತಹ ಒಂದು ನದಿಯ ವ್ಯವಸ್ಥೆ ಅನ್ನುವಂಥದ್ದು. ಮೊದಲನೇದಾಗಿ ಉತ್ತರ ಪಿನಾಕಿನಿ ಅಥವಾ ಪೆನ್ನಾರ್ ಅಂತ ಕರಿತೇವೆ ನಾವು. ಈ ನದಿಯನ್ನ ಪಿನಾಕಿನಿ ಅಂತಾನೂ ಕರೆಯುವಂಥದ್ದು ನಾವು ಗಮನಿಸುವಂಥದ್ದು. ಇದು ಚಿಕ್ಕಬಳ್ಳಾಪುರ ನಂದಿದುರ್ಗ ಸರ ಸರಣಿ ಶ್ರೇಣಿಯಲ್ಲಿ ಒಂದು ಬೆಟ್ಟಗಳ ಸಾಲಿನಲ್ಲಿ ಈ ಒಂದು ನದಿ ಹುಟ್ಟುವಂಥದ್ದು. ಈ ನದಿ ಯಾಕೆ ಇಲ್ಲಿ ನಾನು ತಗೊಂಡಿದ್ದೀನಿ ಅಂದ್ರೆ, ಇದು ಕೂಡ ಒಂದು ನದಿ ವ್ಯವಸ್ಥೆ ಕೂಡ ಪೂರ್ವಾಭಿಮುಖವಾಗಿ ಹರಿಯುವಂತಹ ಒಂದು ನದಿ ವ್ಯವಸ್ಥೆಯನ್ನ ನಾವು ನೋಡ್ತೇವೆ. ಇದು ಉತ್ತರ ಪೆನ್ನಾರ್ ಪಿನಾಕಿನಿ ಅನ್ನುವಂಥ ಹೆಸರು ಯಾಕೆ ಬಂತು ಅಂದ್ರೆ, ಹರಿಯುವಂತಹ ವ್ಯವಸ್ಥೆಯಲ್ಲಿ ಹಾಗೆ ಹರಿಯುತ್ತಾ ಪಕ್ಕದ ರಾಜ್ಯವಾದಂತಹ ಒಂದು ಆಂಧ್ರ ಪ್ರದೇಶವನ್ನ ಸೇರುವಂಥದ್ದನ್ನ ನಾವು ನೋಡ್ತೇವೆ. ಈ ಒಂದು ಇದು ಚಿಕ್ಕಬಳ್ಳಾಪುರ ಮತ್ತು ತುಮಕೂರು ಜಿಲ್ಲೆಗಳಲ್ಲಿ ಸಾಕಷ್ಟು ಪ್ರಮಾಣ ಮಟ್ಟದಲ್ಲಿ ಇದು ಹರಿಯುವಂತಹ ನದಿ ನಾವು ಉತ್ತರ ಪಿನಾಕಿನಿ ಅಥವಾ ಪೆನ್ನಾರ್ ನದಿಯನ್ನ ನಾವು ನೋಡುವಂಥದ್ದು. ಹಾಗೆ ದಕ್ಷಿಣ ಪಿನಾಕಿನಿ ಅನ್ನುವಂತಹ ಒಂದು ನದಿ ಇರುವಂಥದ್ದು, ಇದು ಕೂಡ ಚಿಕ್ಕಬಳ್ಳಾಪುರ ಜಿಲ್ಲೆಯ ಅದೇ ನಂದಿದುರ್ಗದಲ್ಲಿ ಒಂದು ಉಗಮ ಸ್ಥಾನವಿರುವಂಥದ್ದು. ಇದು ಕೂಡ ಚಿಕ್ಕಬಳ್ಳಾಪುರ, ಬೆಂಗಳೂರು ಮತ್ತು ಕೋಲಾರ ಜಿಲ್ಲೆಗಳಲ್ಲಿ ಎಪ್ಪತ್ತೊಂಬತ್ತು ಎಪ್ಪತ್ತೊಂಬತ್ತು ಕಿಲೋಮೀಟರ್ ವರೆಗೆ ಈ ಹರಿದು ತಮಿಳುನಾಡು ಮತ್ತು ಪಾಂಡಿಚೇರಿ ಮೂಲಕವಾಗಿ ಬಂಗಾಳ ಕೊಲ್ಲಿಯನ್ನ ಸೇರುವಂಥದ್ದು ಇದು ನಾವು ಗಮನಿಸ್ತೇವೆ. ನಂತರ ಪಾಲಾರ್ ನದಿ ಅನ್ನುವಂಥದ್ದು ಇರುವಂಥದ್ದು. ಪಾಲಾರ್ ನದಿ ಇದು ಕೋಲಾರ ಜಿಲ್ಲೆಯ ತಳಗವಾರ ಗ್ರಾಮದಲ್ಲಿ ಸಮೀಪ ಒಂದು ಹುಟ್ಟುವಂಥದ್ದು ನಾವು ನೋಡುವಂಥದ್ದು. ಇದು ಕೂಡ ಅಷ್ಟೇ ಕರ್ನಾಟಕ, ಆಂಧ್ರ ಪ್ರದೇಶ್ ಮತ್ತು ತಮಿಳುನಾಡು ರಾಜ್ಯದಲ್ಲಿ ಹರಿದು ಒಂದು ಬಂಗಾಳ ಕೊಲ್ಲಿಯನ್ನು ಸೇರುವಂಥದ್ದು. ನಂತರ ಬಂಗಾಳ ಕೊಲ್ಲಿಯನ್ನು ಸೇರುವಂತಹ ಒಂದು ನದಿ ಯಾವುದು ಅಂದರೆ ಕೃಷ್ಣಾ ನದಿ. ಬಹಳ ಮುಖ್ಯವಾದಂತಹ ನದಿ ಕೃಷ್ಣಾ ಮತ್ತು ಕಾವೇರಿ. ಕೃಷ್ಣಾ ಮತ್ತು ಕಾವೇರಿ ಎರಡು ಪ್ರಮುಖವಾದಂತಹ ನದಿ ವ್ಯವಸ್ಥೆಯನ್ನ ನಾವು ಕರ್ನಾಟಕದಲ್ಲಿ ನೋಡ್ತಾ ಬರ್ತೇವೆ. ಇದು ಮಹಾರಾಷ್ಟ್ರದ ಮಹಾಬಲೇಶ್ವರ ಬೆಟ್ಟದಲ್ಲಿ ಒಂದು ಹುಟ್ಟುವಂಥದ್ದು. ಒಟ್ಟು ನಾಲ್ಕು ರಾಜ್ಯಗಳಲ್ಲಿ ಹರಿದು ಜಲನೀಯ ಪ್ರದೇಶವನ್ನ ಒಂದು ಇರುವಂಥದ್ದು. ಇನ್ನು ಆಂಧ್ರ ಪ್ರದೇಶದ ನಿಜಾಮ ಪಟ್ಟಣದ ಬಳಿ ಬಂಗಾಳ ಕೊಲ್ಲಿಯನ್ನ ಸೇರುತ್ತೆ ಇದು ಕೃಷ್ಣಾ ನದಿ. ಕೃಷ್ಣಾ ನದಿಯ ಉಪನದಿಗಳನ್ನ ನೀವು ನೋಡೋದಾದ್ರೆ ಕೃಷ್ಣಾ ನದಿಯ ಉಪನದಿಗಳನ್ನ ನೀವು ನೋಡೋದಾದ್ರೆ ಘಟಪ್ರಭಾ, ಮಲಪ್ರಭಾ, ದೋಣಿ, ಭೀಮಾ ಮತ್ತು ತುಂಗಭದ್ರಾ ಇದು ಕೃಷ್ಣಾ ನದಿಯ ಉಪನದಿಗಳು. ಇದಿಷ್ಟು ಪೂರ್ವಾಭಿಮುಖವಾಗಿ ಹರಿಯುವಂತಹ ನದಿಗಳನ್ನು ನಾವು ನೋಡ್ತೀವಿ. ಅಂದ್ರೆ ಹುಟ್ಟುವಂಥದ್ದು ಬೇರೆ ರಾಜ್ಯದಲ್ಲೇ ಇರಲಿ ಅಥವಾ ನಮ್ಮ ರಾಜ್ಯದಲ್ಲೇ ಇರಲಿ, ಹರಿಯುವಂಥದ್ದು ಪೂರ್ವಾಭಿಮುಖವಾಗಿ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುವಂಥದ್ದು ನಾವು ನಾವು ನೋಡ್ತಾ ಬಂದ್ವಿ. ಒಂದು ಉತ್ತರ ಪಿನಾಕಿನಿ, ಪೆನ್ನಾರ್ ಇಂತಹ ನದಿಗಳು, ಜೊತೆಗೆ ಕಾವೇರಿ, ಕೃಷ್ಣ ಇದು ಕೂಡ ಪೂರ್ವಾಭಿಮುಖವಾಗಿ ಹರಿಯುವಂತಹ ನದಿಗಳನ್ನ ನಾವು ನೋಡ್ತೀವಿ. ಜೊತೆಗೆ ಪಶ್ಚಿಮಾಭಿಮುಖವಾಗಿ ಹರಿಯುವಂತಹ ನದಿಗಳನ್ನ ಕೂಡ ನಾವು ಗಮನಿಸ್ತೇವೆ. ಇದು ಅರಬ್ಬಿ ಸಮುದ್ರವನ್ನ ಸೇರುವಂಥದ್ದು, ಅರಬ್ಬಿ ಸಮುದ್ರವನ್ನ ಸೇರುತ್ತೆ. ಅದು ಬಂಗಾಳ ಕೊಲ್ಲಿಯನ್ನು ಸೇರಿದ್ರೆ ಇದು ಅರಬ್ಬಿ ಸಮುದ್ರವನ್ನ ಸೇರುತ್ತೆ. ಹೆಚ್ಚಿನದಾಗಿ ಇದು ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿಯೇ ಜನಿಸುವುದು, ಒಂದು ಹುಟ್ಟುವಂತಹ ನದಿಗಳನ್ನ ನೋಡ್ತೇವೆ. ಕಾಳಿ, ಶರಾವತಿ, ಬೆಡ್ತಿ, ಅಘನಾಶಿನಿ, ಸೀತಾ, ವರಹಿ, ಮಹದಾಯಿ, ನೇತ್ರಾವತಿ. ಇದಲ್ಲದೆ ಕೂಡ ಸಾಕಷ್ಟು ನದಿಗಳಿದೆ, ಇದರ ಉಪನದಿಗಳಿವೆ. ಇದು ಮೇಜರ್ ಆಗಿ ಪ್ರಮುಖವಾಗಿ ಬರುವಂತಹ ನದಿಗಳು. ಸುಮಾರು ಎಂಟು ಹತ್ತು ಪ್ರಮುಖವಾಗಿ ನದಿಗಳು ಬರುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನಾನು ನಿಮ್ಮೊಂದಿಗೆ ಹಂಚ್ಕೊಂತ ಹೋಗ್ತೇನೆ. ನೋಡಿ, ಕಾಳಿ ನದಿ ಅನ್ನುವಂಥದ್ದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಹುಟ್ಟುವಂಥದ್ದು. ಡಿಗ್ಗಿ ಘಾಟ್ನಲ್ಲಿ ಈ ಒಂದು ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಈ ಒಂದು ಕಾಳಿ ನದಿ ಅನ್ನುವಂಥದ್ದು ಹುಟ್ಟುತ್ತಾ ಹೋಗುತ್ತೆ. ಇದು ಕಾರವಾರದಲ್ಲಿ ಈ ಅರಬ್ಬಿ ಸಮುದ್ರವನ್ನ ಸೇರುವಂಥದ್ದು. ಪಶ್ಚಿಮಾಭಿಮುಖವಾಗಿ ಹರಿದು ಕಾರವಾರದಲ್ಲಿ ಈ ಅರಬ್ಬಿ ಸಮುದ್ರವನ್ನ ಸೇರುತ್ತೆ. ಅತ್ಯಂತ ಎತ್ತರವಾದಂತಹ ಅಣೆಕಟ್ಟನ್ನ ನಿರ್ಮಿಸಲಾಗಿದೆ, ಸೂಫಾ ಅಣೆಕಟ್ಟು. ಸೂಫಾ ಅಣೆಕಟ್ಟು ಕೇಳ್ತಾರೆ ಸ್ನೇಹಿತರೆ, ಸೂಫಾ ಅಣೆಕಟ್ಟು ಯಾವ ನದಿಗೆ ಅಡ್ಡಲಾಗಿ ಕಟ್ಟಿರುವಂಥದ್ದು? ಕಾಳಿ ನದಿಗೆ ಅಡ್ಡಲಾಗಿ ಕಟ್ಟಿರುವಂಥದ್ದು. ಸೂಫಾ ರಾಜ್ಯದಲ್ಲಿ ಅತಿ ಎತ್ತರವಾದಂತಹ ಒಂದು ಅಣೆಕಟ್ಟನ್ನು ನಾವು ಗಮನಿಸುವಂಥದ್ದು. ನಂತರದಲ್ಲಿ ಧಾರವಾಡದಲ್ಲಿ ಒಂದು ಹುಟ್ಟುವಂತಹ ನದಿ ಬೆಡ್ತಿ ನದಿ. ಧಾರವಾಡ ಜಿಲ್ಲೆಯಲ್ಲಿ ಬೆಡ್ತಿ ನದಿ, ಬೆಡ್ತಿ ಹೊಳೆ ಎಂಬ ಹೆಸರಿನಿಂದ ಒಂದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಹರಿದು ಮಾಕೋಡು ಜಲಪಾತವನ್ನ ನಿರ್ಮಿಸಿರುವಂಥದ್ದು. ಮಾಗೋಡು ಜಲಪಾತವನ್ನ ನಿರ್ಮಿಸಿರುವಂತಹ ನದಿ ಯಾವುದು ಅಂದ್ರೆ ಬೆಡ್ತಿ ನದಿ. ಬೆಡ್ತಿ ನದಿಯನ್ನ ನೋಡ್ತೇವೆ. ನಂತರದಲ್ಲಿ ಇನ್ನೊಂದು ಪಶ್ಚಿಮವಾಗಿ ಹರಿಯುವಂತಹ ನದಿ ಅಘನಾಶಿನಿ ನದಿ. ಇದು ಕೂಡ ಉತ್ತರ ಕನ್ನಡ ಜಿಲ್ಲೆ ಶಿರಸಿ ಬಳಿಯಲ್ಲಿ ಒಂದು ಉಗಮವಾಗುವಂಥದ್ದು. ಉಂಚಳ್ಳಿ ಫಾಲ್ಸ್ ಕೂಡ ಇದರಿಂದ ಒಂದು ಸೃಷ್ಟಿಯಾಗಿರುವಂಥದ್ದು. ಅಘನಾಶಿನಿ ನದಿಯಿಂದ ಹುಟ್ಟುವಂತಹ ಜಲಪಾತ ಯಾವುದು? ಉಂಚಳ್ಳಿ ಫಾಲ್ಸ್. ಇದು ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರವನ್ನ ಸೇರುತ್ತೆ. ಬೆಡ್ತಿ ನದಿಯಿಂದ ಯಾವ ಜಲಪಾತ ಸೃಷ್ಟಿಯಾಗತ್ತೆ? ಮಾಕೋಡ್ ಜಲಪಾತ. ಉಂಚಳ್ಳಿ ಉಂಚಳ್ಳಿಯಲ್ಲಿ ಯಾವ ನದಿಯಿಂದ ಜಲಪಾತ ಆಗುತ್ತೆ? ಅಘನಾಶಿನಿ ಜಲಪಾತ, ಅಘನಾಶಿನಿ ನದಿ ವ್ಯವಸ್ಥೆಯಿಂದ. ರಾಜ್ಯದಲ್ಲಿ ಪ್ರಮುಖ ನದಿ ವ್ಯವಸ್ಥೆಯಲ್ಲಿ ಇನ್ನೊಂದು ನದಿ ನೋಡ್ತೇವೆ, ಶರಾವತಿ ನದಿ. ಇದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಒಂದು ಅಂಬುತೀರ್ಥದಲ್ಲಿ ಇದರ ಉಗಮ ಸ್ಥಾನವನ್ನ ನೋಡುವಂಥದ್ದು. ಗೇರುಸೊಪ್ಪದಲ್ಲಿ ಒಂದು ವಿಶ್ವವಿಖ್ಯಾತ ಒಂದು ಜೋಗ ಜಲಪಾತವನ್ನ ನಾವು ಗಮನಿಸುವಂಥದ್ದು. ಹಾಗೆ ಇದರ ಒಂದು ಉಪನದಿಗಳನ್ನ ನೋಡೋದಾದ್ರೆ ಹರಿದ್ರಾವತಿ ಮತ್ತು ಎಣ್ಣೆಹೊಳೆ, ಇದು ಶರಾವತಿ ನದಿಯ ಒಂದು ಉಪನದಿಗಳನ್ನ ನಾವು ನೋಡ್ತೇವೆ. ಜೊತೆಗೆ ಸಾಕಷ್ಟು ನದಿಗಳು ಇದಕ್ಕೆ ಬಂದು ಸಣ್ಣ ಸಣ್ಣ ನದಿಗಳು ಸೇರುವಂತ ವ್ಯವಸ್ಥೆಯನ್ನ ನೋಡ್ತೇವೆ. ನಂತರದಲ್ಲಿ ಇದರಲ್ಲಿ ಅಧಿಕ ಗರಿಷ್ಠವಾದಂತಹ ಒಂದು ನೀರಿನ ಸಂಗ್ರಹ ಹೊಂದಿರುವಂತಹ ಒಂದು ಜಲಾಶಯನ್ನ ನಿರ್ಮಿಸಲಾಗಿದೆ ಈ ನದಿಗೆ. ಯಾವುದು ಅಂದ್ರೆ ಲಿಂಗನಮಕ್ಕಿ ಜಲಾಶಯ. ಲಿಂಗನಮಕ್ಕಿ ಜಲಾಶಯ, ಮಹಾತ್ಮ ಗಾಂಧಿ ಜಲಾಶಯ ಅಂತನೂ ಕೂಡ ಇದನ್ನ ಕರೆಯುವಂಥದ್ದು ನಾವು ಗಮನಿಸಬೇಕಾಗತ್ತೆ. ಅತಿ ಹೆಚ್ಚು ನೀರಿನ ಸಂಗ್ರಹವನ್ನು ಹೊಂದಿರುವಂತಹ ಏಕೈಕ ಜಲಾಶಯ ಅನ್ನುವಂಥದ್ದು ನಾವು ಕಂಡು ಬರುವಂತಹ ನದಿ ವ್ಯವಸ್ಥೆ ಯಾವುದು ಅಂದ್ರೆ ಶರಾವತಿ ನದಿ ವ್ಯವಸ್ಥೆ. ನಂತರದಲ್ಲಿ ನೇತ್ರಾವತಿ ನದಿ ಬಹಳ ಇಂಪಾರ್ಟೆಂಟ್ ಆಗತ್ತೆ. ಸಾಕಷ್ಟು ಬಾರಿ ಎಕ್ಸಾಮ್ನಲ್ಲೂ ಈ ನದಿಯ ಮೇಲೆ ಬಂದಿರುವಂಥದ್ದು. ನೇತ್ರಾವತಿ ನದಿ ಅನ್ನುವಂಥದ್ದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದು ಉಗಮಗೊಂಡು ಬಂಡಾಜೆ ಜಲಪಾತವನ್ನ ನಿರ್ಮಿಸಿದಂತಹ ಒಂದು ನದಿ. ಜೊತೆಗೆ ಚಾರ್ಮುಡಿ, ಶಶಿಲ, ಫಾಲ್ಗುಣಿ ಮತ್ತು ಗುರುಪುರ ಮತ್ತು ಕುಮಾರಧಾರ ಇವೆದರ ಒಂದು ಉಪನದಿಗಳನ್ನ ನಾವು ನೋಡ್ತೇವೆ. ಎತ್ತಿನ ಹೊಳೆ ಯೋಜನೆ ಯಾವ ಒಂದು ನದಿಗೆ ಸಂಬಂಧಪಟ್ಟಿದೆ ಅಂದ್ರೆ ಈ ನದಿಗೆ ಸಂಬಂಧಪಟ್ಟಿರುವಂಥದ್ದು. ಎತ್ತಿನ ಹೊಳೆ ನೀವು ಕೇಳಿರ್ಬೋದು, ಡಾಕ್ಟರ್ ಪರಮಶಿವಯ್ಯ ಪರಮಶಿವಯ್ಯ ಒಂದು ವರದಿ ಆಧರಿಸಿ ಎತ್ತಿನ ಹೊಳೆ ಯೋಜನೆ ಅನ್ನುವಂಥದ್ದು ಬಂದಿರುವಂಥದ್ದು ನಾವು ನೋಡಿದ್ವಿ. ಸಾಕಷ್ಟು ಬಾರಿ ಪ್ರತಿಭಟನೆ, ಈ ನೀರು ಕೊಡುವ ಈ ಕಾವೇರಿ ಹೋರಾಟ ಹೇಗಾಯ್ತು, ಎತ್ತಿನ ಹೊಳೆ ಹೋರಾಟ ಕೂಡ ಹಾಗಾಯ್ತು. ಪ್ರಮುಖವಾಗಿ ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು ತುಮಕೂರು, ಬೆಂಗಳೂರು ಗ್ರಾಮಾಂತರ ಬೆಂಗಳೂರು ಗ್ರಾಮಾಂತರ ಈ ಒಂದು ಜಿಲ್ಲೆಗಳಿಗೆ ನೀರನ್ನ ಒದಗಿಸಿಕೊಡುವುದರಿಂದ ಹೋರಾಟಗಳು ಸಾಕಷ್ಟಾಯಿತು. ಕೊನೆಗೆ ಹದಿನಾಲ್ ಹದಿನಾಲ್ಕು ಟಿ ಎಂ ಸಿ ನೀರನ್ನ ಈ ಒಂದು ಯೋಜನೆ ಅಡಿಯಲ್ಲಿ, ಎತ್ತಿನಹೊಳೆ ಯೋಜನೆ ಅಡಿಯಲ್ಲಿ ಈ ಜಿಲ್ಲೆಗಳಿಗೆ ನೀರನ್ನ ಪೂರೈಕೆ ಮಾಡ್ತಾ ಇರುವಂಥದ್ದು. ಇದು ಎತ್ತಿನಹೊಳೆ ಯೋಜನೆ ಪರಮಶಿವಯ್ಯ ಅವರ ವರದಿಯನ್ನು ಆಧರಿಸಿ ಇದು ನೋಡಬೇಕಾಗತ್ತೆ. ನಂತರದಲ್ಲಿ ವರಾಹಿ ನದಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಹೊಸನಗರ ತಾಲೂಕಿನ ಬಗ್ಗೆ ಒಂದು ಕವಲೇದುರ್ಗದಲ್ಲಿ ಉಗಮಿಸುವಂತಹ ನದಿ ಇದು. ಇದು ಕೊಲ್ಲೂರಿ ಮೂಲಕವಾಗಿ, ಕೊಲ್ಲೂರು ನದಿ ಮೂಲಕವಾಗಿ, ಕೊಲ್ಲೂರಲ್ಲೂ ಸಾಕಷ್ಟು ಒಂದು ವ್ಯವಸ್ಥೆ, ಅಲ್ಲಿ ಸೌಪರ್ಣಿಕ ಸಣ್ಣ ಸಣ್ಣ ನದಿಗಳು ಬರುತ್ತೆ, ಅಲ್ಲೂ ಕೂಡ ಬರುತ್ತೆ ಸೌಪರ್ಣಿಕ, ಸೌಪರ್ಣಿಕ ನದಿ ಅಂತ. ಇದಕ್ಕೂ ಕೂಡ ಈ ಮೂಲಕವಾಗಿ ನಾನು ಹೇಳಿದೆ ನಿಮಗೆ, ಒಂದು ನದಿ ಹುಟ್ಟಿದ್ರೆ ಅದಕ್ಕೆ ಜೊತೆ ಜೊತೆಗೆ ಒಂದು ಸಣ್ಣ ಸಣ್ಣ ನದಿಗಳು ಬಂದು ಸೇರುತ್ತೆ. ಈಗ ಉದಾಹರಣೆಗೆ ನೋಡಿ, ಈಗ ನಾನು ವರಾಹಿ ನದಿ ಬಗ್ಗೆ ಹೇಳ್ತಾ ಇದ್ದೀನಿ. ವರಾಹಿ ನದಿ ಜೊತೆ ಇದು ಕೊಲ್ಲೂರು ಅನ್ನೋ ಸ್ಥಳದಲ್ಲಿ ಒಂದು ಹರಿಯುವಂಥದ್ದು, ಜೊತೆಗೆ ಇಲ್ಲಿ ಒಂದು ಸಣ್ಣ ನದಿ ಬಂದು ಸೇರುತ್ತೆ, ಅದು ಯಾವುದು? ಸೌಪರ್ಣಿಕ, ಸೌಪರ್ಣಿಕ ನದಿ ಬಂದು ಸೇರುತ್ತೆ. ಹೀಗೆ ನದಿ ವ್ಯವಸ್ಥೆ ಹರಿಯುವಾಗ ಸಣ್ಣ ಸಣ್ಣ ನದಿಗಳು ಅದಕ್ಕೆ ಬಂದು ಸೇರುವಂಥದ್ದು ನಾವು ನೋಡ್ತೇವೆ. ಇದು ಕೂಡ ಆ, ಕೊಲ್ಲೂರಿ ನದಿಯ ಮೂಲಕವಾಗಿ ಹಾಲಾಡಿ ನದಿ, ಇದು ಕೂಡ ಒಂದು ಫೇಮಸ್ ಆದ ನದಿ. ಹಾಲಾಡಿ ನದಿಯಲ್ಲಿ ಸೇರಿ ಒಂದು ಅರಬ್ಬಿ ಸಮುದ್ರವನ್ನ ಸೇರುವಂಥದ್ದನ್ನ ನಾವು ನೋಡ್ತೇವೆ. ಕುಂಚಿಕಲ್ ಜಲಪಾತ ಯಾವ ನದಿಗೆ ಸಂಬಂಧಿಸಿದೆ ಅಂತ ಕೇಳಿದ್ರೆ ವರಹಿ ನದಿಗೆ, ವರಹಿ ನದಿಗೆ ಸಂಬಂಧಿಸಿರುವಂಥದ್ದು ನಾವು ನೋಡ್ತೇವೆ. ಕೊನೆಯದಾಗಿ ನಾನು ಚರ್ಚೆ ಮಾಡ್ತಾ ಇರುವಂಥದ್ದು ಮಹದಾಯಿ ನದಿ. ಮಹದಾಯಿ ನದಿ ಬೆಳಗಾವಿ ಜಿಲ್ಲೆಯ ಒಂದು ಖಾನಾಪುರ ತಾಲೂಕಿನಲ್ಲಿ ಈ ಒಂದು ನದಿ ನಾವು ಕಾಣ್ತೇವೆ. ಗೋವಾ ಮತ್ತು ಕರ್ನಾಟಕ ರಾಜ್ಯಗಳಲ್ಲಿ ಹರಿದು ಇತ್ತೀಚೆಗೂ ಕೂಡ ಒಂದು ಯಾವುದು ಪ್ರತಿಭಟನೆ ಆಗಿರ್ಬೋದು, ಕಳಸಾ ಬಂಡೂರು ಯೋಜನೆ ಆಗಿರ್ಬೋದು, ಇವೆಲ್ಲವೂ ಕೂಡ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಒಂದು ಹೋರಾಟ, ಪ್ರತಿಭಟನೆ ಇದಾಗ್ತಾ ಇರುವಂಥದ್ದು ಈ ಮಹದಾಯಿ ನದಿಗೆ, ಮಹದಾಯಿ ನದಿಗೆ ಸಂಬಂಧಪಟ್ಟಿರುವಂಥದ್ದು. ಇದರ ಉಪನದಿಗಳಂತ ಬಂದಾಗ ಕಳಸ ಮತ್ತು ಬಂಡೂರಿ ಇದರ ಉಪನದಿಗಳನ್ನ ನಾವು ನೋಡ್ತೀವಿ. ಇದು ಕೂಡ ಅರಬ್ಬಿ ಸಮುದ್ರವನ್ನ ಸೇರುವಂಥದ್ದು. ಎಲ್ಲ ನದಿಗಳು ಏನಿದೆ ಇವು ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಇವು ಜನಿಸುವಂಥದ್ದು, ಜನಿಸಿ ಅರಬ್ಬಿ ಸಮುದ್ರವನ್ನ ಸೇರುವಂಥದ್ದು ನದಿಗಳು. ಮೊದಲನೇದಾಗಿ ನಾನು ಹೇಳ್ತಾ ಬರ್ತೀನಿ ಯಾವ್ದ್ಯಾವ್ದು ಅಂತ ಒಂದ್ಸರಿ ಗ್ಲಾನ್ಸ್ ಮಾಡ್ತೇನೆ ನೋಡಿ, ಯಾವುದನ್ನ ಜಲಪಾತಗಳನ್ನ ನಿರ್ಮಿಸಿರುವಂಥದ್ದು. ಇಲ್ಲಿ ಕುಂಚಿಕಲ್ ಜಲಪಾತ ವರಹಿ ನದಿಗೆ ಸಂಬಂಧಪಟ್ಟಿದೆ. ಇಲ್ಲಿ ಯಾವುದೇ ಜಲ ಬಂಡಾಜೆ ಜಲಪಾತ ಅನ್ನುವಂಥದ್ದು ನೇತ್ರಾವತಿ ನದಿಯಿಂದ ಉಗಮವಾಗಿರುವಂಥದ್ದು. ಗೇರುಸೊಪ್ಪೆ ಜಲಪಾತ ಅಥವಾ ಜೋಗ್ ಜಲಪಾತ ಅನ್ನುವಂಥದ್ದು ಶರಾವತಿ ನದಿಯಿಂದ ಉಗಮ ಆಗಿರುವಂಥದ್ದು. ಹುಂಚಳಿ ಜಲಪಾತ ಅನ್ನುವಂಥದ್ದು ಅಘನಾಶಿನಿ ನದಿಯಿಂದ ಆಗಿರುವಂಥದ್ದು. ಮಾಗೋಡು ಜಲಪಾತ ಅನ್ನುವಂಥದ್ದು ಬೆಡ್ತಿ ನದಿಯಿಂದ ಆಗಿರುವಂಥದ್ದು. ಹಾಗೆ ಕಾಳಿ ನದಿಯಿಂದ ಯಾವುದೋ ಸದ್ಯ ಜಲಪಾತ ಆಗಿಲ್ಲ. ಇದಿಷ್ಟು ಒಂದು ಪಶ್ಚಿಮಾಭಿಮುಖವಾಗಿ ಹರಿಯುವಂತಹ ನದಿಗಳು. ಇದಿಷ್ಟು ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಮುಂದಿನ ತರಗತಿಯಲ್ಲಿ ಮತ್ತೊಂದಿಷ್ಟು ಮಾಹಿತಿಗಳೊಂದಿಗೆ ಬರ್ತೇನೆ. ಕ್ಲಾಸ್ ನೋಡಿದ್ದಕ್ಕೆ ಧನ್ಯವಾದ. Thank you.